ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ ನೋಡ್ರಿ. ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಯಾವುದೇ ರೆಸಿಪಿ ಇಲ್ಲ, ಏನಿಲ್ಲ, ಜಸ್ಟ್ ನಿಮ್ಗಳ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಹೇಳಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪಾ ಅಂತಂದ್ರೆ, ನಾನೇ ನಿಮ್ಗೆ ಹೇಳಿದ್ದೆ ಅಪ್ಪಾಜಿ ಯಾಕೆ ಬಂದಾರ ಅಂತ ಹೇಳಿ. ಹೇಳ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಕೇಳ್ರಿ ಅಂತ. ಸೊ ನನಗೊಂದಿಷ್ಟು ಕಮೆಂಟ್ಸ್ಗಳು ಬಂದಾವು, ಯಾಕೆ ಬಂದಾರ ಅಪ್ಪಾಜಿ ಅಂತ ಹೇಳಿ. ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾಕೆ ಬಂದರು ಏನು ಅಂತ. ಅಪ್ಪಾಜಿನ ನೋಡಿದ್ರಿ ನೀವು, ನಾನು ಶೇರ್ ಮಾಡದೆ ನಿಮ್ಗೆ ಅವ್ರು ಬಂದ ದಿನ. ಅವ್ರು ಯಾವಾಗ್ಲೂ ಅಷ್ಟೇನ ಸೂಕ್ಷ್ಮ, ಜೋರ್ ಧ್ವನಿ ಮಾಡೋಂಗಿಲ್ಲ, ಯಾರಿಗೆ ಏನು ಅನ್ನೋಂಗಿಲ್ಲ, ಸಮಾಧಾನ ಅಂತ ಹೇಳಿ. ಸಿಂಪಲ್ ಹೇಳ್ಬೇಕಂದ್ರೆ ಫುಲ್ಲೇ ಸೈಲೆಂಟ್ ಅವ್ರು. ಯಾವಾಗಿದ್ರು ಅವ್ರ ನೇಚರ ಹಿಂಗಿರೋದು. ಮತ್ತು ಯಾವಾಗಿದ್ರು ಅವ್ರು ಸ್ಲಿಮ್ಮರಿ, ಆದ್ರೆ ಇಷ್ಟಲ್ಲ, ಈಗ ಸ್ವಲ್ಪ ವೀಕ್ ಭಾಳ ಆಗ್ಯಾರ, ಇಷ್ಟಲ್ಲ ಸ್ವಲ್ಪ better, but slim and trim and fit ಆಗಿ ಇರುವಂಥ ಒಂದು ಬಾಡಿ ಅವ್ರದ್ದು ಯಾವಾಗಿದ್ರು. ಅದನ್ನ ಯಾವಾಗಿದ್ರು ಅಷ್ಟೇ ಮೇಂಟೈನ್ ಕೂಡ ಮಾಡಿದ್ರು ಅವ್ರು. ಅಪ್ಪಾಜಿ ಹೆಂಗಂದ್ರೆ ಟೈಮ್ ಟು ಟೈಮ್, ಅಂದ್ರೆ ಈಗ ಒಂಥರ ಆರ್ಮಿ ಮ್ಯಾನ್ಸ್ ಇರ್ತಾರೆ ನೋಡ್ರಿ, ಫಿಕ್ಸ್ ಟೈಮಿಂಗ್. ಸೊ ಆ ಟೈಮಿಗೆನ ಯಾವ ಟೈಮಿಗೆ ಏನಾಗ್ಬೇಕು ಅದ ಟೈಮ ಆಗಬೇಕು, ಹೆಚ್ಚುನೂ ಆಗೋಂಗಿಲ್ಲ ಕಡ್ಮೆನೂ ಆಗೋಂಗಿಲ್ಲ. ಯಾವಾಗಿದ್ರು ನಮ್ಮ ತಿಳುವಳಿಕೆಯಿಂದನೂ ನಾವು ಅಪ್ಪಾಜಿನ ಅದೇ ಥರ ನೋಡ್ಕೊಂಡು ಬಂದಿದ್ದು. ಹೀಗಾಗಿ ಒಂದು ಫಿಕ್ಸ್ ಟೈಮ್, ಬೆಳಗ್ಗೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲ್ಗೋದ್ರಿಂದ ವರೆಗೇನು ಈ ಟೈಮಿಗೆ ಇದಾಗಬೇಕಂತ ಹೇಳಿ. ಸೊ ಆ ಥರ ಅವ್ರು. ಮತ್ತು ಊಟದಲ್ಲಿ ಅಂಥಪರಿ ಯಾವಾಗಿದ್ರು ಚೆನ್ನಾಗಿ ಹಬ್ಬ ಭರ್ಜರಿಯಾಗಿ ಊಟ ಮಾಡಿದ್ರು ಅಂತ ನಾವು ನೋಡಿದ್ದಿಲ್ಲ ಇಲ್ಲ. ಬಟ್ ಏನೈತಲ್ಲ, ಎಷ್ಟೋ ಉಣ್ಲಿ ಕರೆಕ್ಟ್ ಆಗ್ಬೇಕು, ಎಲ್ಲನೂ ನೀಟ್ ಇರ್ಬೇಕು. ಏನೋ ಒಂದು ಅಡ್ಜಸ್ಟ್ಮೆಂಟ್ ಊಟ ಅಂತ ಹಿಂಗೆ ಅವ್ರು ಇಷ್ಟಪಡಂಗಿಲ್ಲ. ರೊಟ್ಟಿಗೆ ಪಲ್ಯನ ಬೇಕು, ಅನ್ನಕ್ಕೆ ಸಾರ ಬೇಕು, ಆ ಥರ. ಮತ್ತು ಟಿಫನಿಗೆ ಚಪಾತಿ, ರೊಟ್ಟಿ, ರೈಸ್ ಐಟಮ್ಸು ಇಷ್ಟಪಡಂಗಿಲ್ಲ, ಏನಾದರೂ ಬೇರೆ ಬೇರೆ ಟಿಫನ ಬೇಕು. ಯಾವಾಗಿದ್ರು ಇದೇ ಥರ ಇರೋದವ್ರು. ತಿನ್ನೋದನ್ನು ಅಷ್ಟೇನ ಅಷ್ಟಕ್ಕಷ್ಟೇ ಯಾವಾಗಿದ್ರು ಊಟ ಅವ್ರದ್ದು. ವಾವ್ ಅನ್ನೋಂಗೆ ಯಾವಾಗ ಉಂಡಿಲ್ಲ, ಅದನ್ನ ಹೇಳದೆ ನಿಮ್ಗೆ ನಾನು. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಅಪ್ಪಾಜಿ ಏನು ಜಾಬ್ ಮಾಡ್ತಿದ್ರು, ಅವ್ರು SDM engineering college ಒಳಗೆ ಪ್ಯೂನ್ ಆಗಿ ವರ್ಕ್ ಮಾಡ್ತಾ ಇದ್ರು. ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟಿಗೆ ಅಂತ ಹೇಳಿ ವರ್ಕ್ ಮಾಡ್ತಾ ಇದ್ರು. ಅದೆಲ್ಲ ನಾವು ಹೋಗಿ ಲ್ಯಾಬ್ ಎಲ್ಲ ನೋಡಿದ್ದು ಉಂಟು. SDM engineering college Kalghatgi ರೋಡಿಗೆ ಬರತ್ತೆ ನಮ್ಮ ಧಾರವಾಡದಾಗ. ಅಲ್ಲೆಲ್ಲ ನಾವು ಹೋಗಿ ಕಾಲೇಜ್ ನೋಡಿದ್ದು ಉಂಟು, ಅಪ್ಪಾಜಿ ಮಾಡುವಂಥ ವರ್ಕ್ ಪ್ಲೇಸ್ ನೋಡಿದ್ದು ಉಂಟು. ಅದು ಯಾವ ರೀತಿ ಇರ್ತೈತಿ ಕೆಮಿಸ್ಟ್ರಿ ಲ್ಯಾಬು ಆ ಥರ ಎಲ್ಲನೂ, ಆ ಥರ ಎಕ್ಸ್ಪೀರಿಯನ್ಸ್ನು ಮಾಡೀವಿ. ಆಮೇಲೆ ಗ್ರ್ಯಾಂಡಾಗಿ ಫಂಕ್ಷನ್ ಇದ್ದಾಗ ಗ್ರ್ಯಾಂಡಾಗಿ ಗ್ಯಾದ್ರಿಂಗ್ ಅಂತ ಮಾಡ್ತಾರೆ, ಆ ಟೈಮಲ್ಲೂ ಫುಲ್ಲಿ ಅಂದ್ರೆ ಫುಲ್ಲಿ ನಾವು ಎಲ್ಲ ಹೋಗಿ ಎಂಜಾಯ್ ಮಾಡಿದ್ದು ಉಂಟಲ್ಲೇ. ಅಂದ್ರೆ ದೊಡ್ಡ ದೊಡ್ಡ ಸಿಂಗರ್ಸ್ನೆಲ್ಲ ಕರೆಸ್ತಿದ್ರು. ಇಂಜಿನಿಯರಿಂಗ್ ಕಾಲೇಜ್ ಅಂದ್ರೆ ಮತ್ತು ಆ ಮಟ್ಟಕ್ಕನ ಒಂದು ಫಂಕ್ಷನ್ ಅರೇಂಜ್ಮೆಂಟ್ಸ್ ಇರ್ತಿತ್ತು. ಮತ್ತು ಗೆಸ್ಟ್ಗಳು ಅದೇ ಥರ ಇರ್ತಿದ್ರು, ಮತ್ತು ಪ್ರೋಗ್ರಾಮ್ಸೂ ಹಾಗೆ ಇರ್ತಿತ್ತು. ನಾವಿನ್ನೂ ಸಣ್ಣವ್ರು ಅವಾಗ, ಇನ್ನೂ ನಾವು I think ನಾವಿನ್ನೂ ಹೈಸ್ಕೂಲ್ ಹೋಗ್ತಿದ್ದಿಲ್ಲ ಅನ್ಸುತ್ತೆ, ಆ ಟೈಮಲ್ಲೇನ ಕರ್ಕೊಂಡು ಹೋಗೋರು. ಮತ್ತು ಸಾಕಷ್ಟು ಬಗೆಯ ಸ್ನ್ಯಾಕ್ಸ್ ಇರೋದು, ಐಸ್ ಕ್ರೀಮ್ಸ್ ಇರೋದು, ಸಾಕಷ್ಟು ಎಂಜಾಯ್ ಮಾಡ್ತಿದ್ವಿ. ಈ ಥರ ಅಪ್ಪ ವರ್ಕ್ ಮಾಡ್ತಾ ಇದ್ರು. ಬಟ್ ಅವ್ರು ಹೆಂಗೆ ಮಾಡಿದ್ರಂದ್ರೆ, ವರ್ಕ್ ರಿಟೈರ್ಡ್ ಆಗುವವರೆಗೇನೋ, ಫುಲ್ಲಿ ಸರ್ವಿಸ್ ಆಗುವವರೆಗೇನೋ ಮಾಡಲಿಲ್ಲ. ಯಾಕಪ್ಪ ಅಂತಂದ್ರೆ ಅವರು ಇನ್ನೂ ವರ್ಕ್ ಮಾಡ್ಕೋತಾನೆ ಡ್ರಿಂಕ್ಸ್ ಮಾಡ್ತಿದ್ರು. ಅಪ್ಪಾಜಿ ಭಾಳ ಡ್ರಿಂಕ್ಸ್ ಮಾಡ್ತಿದ್ರು. ಅದು ಒಂದು ಏನೋ ಒಂದು ಹಾಬಿ ಅನ್ಕೊಂಡು ಅದನ್ನ ಅಷ್ಟಕ್ಕಷ್ಟ ಮೇಂಟೈನ್ ಮಾಡೋರು ರಗಡ್ ಮಂದಿ ಅದಾರ. ಈಗಂತೂ ಎಲ್ಲರೂ ಡ್ರಿಂಕ್ಸ್ ಮಾಡ್ತಾರ. ಬಟ್ ಯಾವಾಗಲೂ ಲಿಮಿಟೇಷನ್ ಇರ್ಬೇಕು. ನಮ್ಮ ಲಿಮಿಟೇಷನ್ ಮಿಕ್ಕಿ ಹೋಗ್ಬಾರ್ದು ಯಾವ್ದನು. ಆ್ಯಕ್ಚುಲಿ ಮಾಡೋದ ತಪ್ಪು ಮೊದಲ. ಡ್ರಿಂಕ್ಸ್ ಮಾಡೋದು ಒಳ್ಳೇದನು ಅಲ್ಲ, ಬಹಳ ತಪ್ಪದು. ಆದ್ರೆ ಈಗೆಲ್ಲಾನು ಅಂತ ಫ್ಯಾಷನ್ ಅಂತ ಸ್ಟಾರ್ಟ್ ಆಗ್ತೈತಿ, ಅದ ಹ್ಯಾಬಿಟ್ ಆಗಿನೂ ಕಾಮನ್. ಎಲ್ಲರೂ ಈಗ ಕುಡಿತಾನೆ ಇದಾರೆ, ಕುಡಿಲಾರ್ದ ಮನುಷ್ಯ ಸಿಗೋದು ಅಪರೂಪ ಆಗ್ಯದ ಈಗ. ಆದ್ರೆ ಏನೈತಿ, ಲಿಮಿಟೇಷನ್ ಇರ್ಬೇಕು. ಆದ್ರೆ ಅಪ್ಪಾಜಿ ಹೆಂಗಂದ್ರ ಲಿಮಿಟ್ ಇರಲಿಲ್ಲ ಅವರಿಗೆ, ಅದನ್ನೇ ಮಾಡೋದು ಬರೇನ. ಅಪ್ಪಾಜಿದು ಒಂದು ಇದು ಬ್ಯಾಡ್ ಹ್ಯಾಬಿಟ್ ಅಂದ್ರೆ ಇದು ಮೇನ್ ಅಂದ್ರೆ ಮೇನ್ ಇದು ಅವ್ರದ್ದು. ಅವ್ರು ಈ ಥರ, ಅವ್ರ ಬಾಡಿ ಈ ಥರ ಇಷ್ಟು ವೀಕ್ ಆಗಕ್ಕಂದ್ರೆ ಮೇನ್ ರೀಸನ್ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಹೌದಪ್ಪ, ಕುಡಿತಾರ, ಅದ್ರ ತಕ್ಕಂಗೆ ಊಟನೂ ಮಾಡ್ತಾರ ಅಂದ್ರೆ ಅದು ಅಲ್ಲೇ ಕವರ್ ಆಗ್ತಿರ್ತೈತಿ ನಮ್ಮ ಬಾಡಿ, ಏನಂತೀರಿ ನೀವು, ಎನರ್ಜಿ. ಬಟ್ ಅಪ್ಪ ಹಂಗಲ್ಲ, ಕುಡಿದ್ರಂದ್ರೆ ಏನು ಊಟ ಮಾಡ್ತಿದ್ದಿಲ್ಲ, ಏನು ಅಂದ್ರೆ ಏನೇನು ಊಟ ಮಾಡ್ತಿದ್ದಿಲ್ಲ. ಸೊ ಇದೇ ಥರ ಆಗ್ತಿತ್ತು. ಆಮೇಲೆ ಸ್ಯಾಲ್ರಿ ಖಾಲಿ ಆತು ಅಂದ್ಬಿಟ್ಲೆ ಅಂದ್ರೆ ಮತ್ತೆ ಜಾಬಿಗೆ ಹೋಗೋದು. ಜಾಬಿಗೆ ಹೋಗಿ ಏನಾದರೂ ಲೋನ್ಸ್ ಅದು ಅವೈಲಬಲ್ ಇದ್ರೆ ಅವ್ನು ಲೋನ್ಸ್ ತೆಗಿಯೋದು, ಲೋನ್ಸ್ ತೆಗೆದು ಅದನ್ನ ಮಾಡ್ತಿದ್ರು. 15 ದಿನ ತಿಂಗ್ಳುಗಟ್ಲೆನೂ ಜಾಬ್ ಬಿಟ್ಟು ಲೋನ್ ತಕೊಂಡು ಅದನ್ನ ಮಾಡಿದ್ದುಂಟು. ಅವ್ರು ಅದನ್ನ ಮಾಡ್ತಿದ್ರು ನಮಗೆ ನಾವು ಉಂಡ್ವೋ ತಿಂದ್ವೋ ಇಲ್ಲ ಅಂತನೂ ಅವ್ರಿಗೆ ಅಷ್ಟೊಂದು ವಿಚಾರನೂ ಇರ್ತಿದ್ದಿಲ್ಲ. ಬಟ್ ನಮ್ಮ ಮಮ್ಮಿ ಪಾಪ ಎಲ್ಲ ಮ್ಯಾನೇಜ್ ಮಾಡ್ತಿದ್ರು. ಆಮೇಲೆ ಏನೈತಿ, ಹಂಗೆ ಮಾಡಿ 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 ಹೆಲ್ತ್ ಫುಲ್ಲಿ ಅಪ್ಸೆಟ್ ಮಾಡ್ಕೊಳ್ಳೋರು. ಅಪ್ಸೆಟ್ ಮಾಡ್ಕೊಂಡು ಏನು ಮಾಡೋದು, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗೋದು. ಆಮ್ಯಾಗ ಇಲ್ಲಾಂದ್ರೆ ಮನೆ ಒಳಗನ ಸಾಕಷ್ಟು ನೋವು ಅನ್ಭವಿಸೋದು, ತ್ರಾಸ ಕೊಡೋದು. ಬಡತನದ ಮೊದಲ ಪರಿಸ್ಥಿತಿ. ಆ ಟೈಮ್ನಾಗ ಏನಾಗ್ತಿತ್ತು ಅಂದ್ರೆ ಭಾಳ ಅಂದ್ರೆ ಭಾಳ ನಮ್ಗೆ ತ್ರಾಸ ಆಗ್ತಿತ್ತು, ಹಿಂಸೆ ಅನ್ನಿಸ್ತಿತ್ತು. ಇದನ್ನೆಲ್ಲ ನೋಡಕ್ಕೆ ತಿಳಿತಿತ್ತು ಸಣ್ಣವ್ರು, ಅದ್ರಾಗ ಮೇನ್ ನನಗೆಲ್ಲನೂ ಅರ್ಥ ಆಗ್ತಿತ್ತು. ಆಮೇಲೆ ಏನೈತಿ, ಅಷ್ಟು ವೀಕ್ನೆಸ್ ಆಗಿ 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 ಮತ್ತು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗು, ಬ್ಲಡ್ ಹಾಕು, ಬ್ಲಡ್ ಕಡಿಮೆ ಆಗ್ಬಿಡೋದು. ಅದ ಹೇಳಿದ್ನೆಲ್ಲ, ಕುಡಿತಾರಂದ್ರೆ ಅದ್ರ ತಕ್ಕಂಗೆ ಊಟ ಮಾಡಿದ್ರು ಏನಾಗ್ತಿರಂಗಿಲ್ಲ. ಬಟ್ ಬರೇ ಕುಡಿಯೋದು, ಹೊಟ್ಟೆಗೊಳಗೆ ಬರೇ ಏನು ಊಟನ ಮಾಡಂಗಿಲ್ಲ, ಬರೇ ಹೊಟ್ಟೆ ಒಳಗೆ ಅದೇ ಇರ್ತೈತಂದ್ರೆ ಬಾಡಿ ಏನು ಮಾಡ್ಬೇಕು ಹೇಳ್ರಿ, ಈ ಥರ ಎಲ್ಲ. ಸೊ ಈ ಥರ ಎಲ್ಲ ಮಾಡ್ತಾ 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 ಎಲ್ಲಿವರೆಗೆ ಆಯ್ತಪ್ಪ ಅಂತಂದ್ರೆ ಇದು ಇನ್ನೇನು ನನ್ನ ತಂಗಿ ಮ್ಯಾರೇಜು ಆಗಿತ್ತು ಅನ್ಸುತ್ತೆ. ಹಾಂ, ನನ್ನ ತಂಗಿ ಮ್ಯಾರೇಜ್ ಟೈಮಿಗೆ ನಾನು ನೋಡ್ರಿ ಭಾಳ ಅಂದ್ರೆ ಭಾಳ ವೀಕ್ ಆಗಿಬಿಟ್ರು ಅವ್ರು.
ನಾವು ಅವ್ರದ್ದೆಲ್ಲ ನೋಡಿ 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 ಸಾಕಾಗಿ, ನೀ ಇದ್ರೆ ಸಾಕಪ್ಪ ನಮಗೆ, ನೀ ದುಡಿದ್ರೂ ನಮ್ಗೇನು ಲಾಭ ಇಲ್ಲ, ಒಂದು ರೂಪಾಯಿನೂ ಏನು ಮನೆ ನಡ್ಸಕ್ಕಂತೂ ಏನು ಮಾಡ್ತಿದ್ದಿಲ್ರಿ ಅವ್ರು. ದುಡಿಯೋದು, ಬಂದಿದ್ದೆಲ್ಲ ಕುಡಿಯೋದು, ಇದನ್ನ ಮಾಡ್ತಿದ್ರು. ಸೊ ನೀ ದುಡ್ದು ಏನು ನಮಗೆ ಮನೆತನಕ್ಕೆ ಏನು ಯೂಸ್ ಇಲ್ಲ, ಏನಂತಿಲ್ಲ. ಮತ್ತು ನಾವು ಮೇಲ್ಪಟ್ಟ ನಿನ್ನ ಆರೋಗ್ಯ ಹಾಳು ಮಾಡ್ಕೊಂಡ್ಬಿಟ್ಟು, ಇನ್ನೂ ಹಾಳಾತಂದ್ರೆ ಅದು ಡಾಕ್ಟರ್ಸ್ನು ಸಾಕಷ್ಟು ಸರಿ ಹೇಳ್ಬಿಟ್ಟಿದ್ರು, ಕುಡಿದ್ ಬಿಟ್ರೆ ಚಲೋ ನೀವು, ಇಲ್ಲಾಂದ್ರೆ ಬದುಕೋದು ಭಾಳ ಕಷ್ಟ ಐತಿ ಅಂತ ಹೇಳಿ. ಸೊ ಆ ಥರ ಎಲ್ಲ ಸಿಚುವೇಶನ್ ಬಂದ್ಬಿಟ್ಲೆ ಅಂದ್ರೆ ನಾನು ಮಮ್ಮಿ ಏನು ಡಿಸೈಡ್ ಮಾಡಿದ್ವಿ ಅಂದ್ರೆ, ಬೇಡ ಬೇಡ, ಇವರು ದುಡಿದ್ರು ನಮ್ಗೇನು ಸಿಗೋದಿಲ್ಲ, ಇವರು ದುಡ್ಡಿದ್ರೆ ಕುಡಿತಾರ, ದುಡ್ಡೇ ಇರಲಿಲ್ಲ ಅಂದ್ರೆ ಏನು ಕುಡಿತಾರ? ಸೊ ಅದು ಜಾಬಿಗೆ ಹೋದ್ರೆ ದುಡ್ಡು ಬರ್ತೈತಿ, ಬೇಡ ನಾವು ಜಾಬ ಬಿಡಿಸ್ಬಿಡೋಣ ಅಂತ ಹೇಳಿ ನಾವು ಅವಾಗ ಅವರಿಗೆ ವಾಲಂಟ್ರಿ ರಿಟೈರ್ಮೆಂಟ್ ಅಂತಾರಲ್ರಿ, ಆ ಥರ ಕೊಡಿಸ್ಬಿಟ್ವಿ. ಬೇಡ, ನೀನು ಕೆಲ್ಸಕ್ಕೆ ಹೋಗೋದನ್ನ ಬೇಡ, ನಾನು ಅವ್ವ ಹೆಂಗಾರ ನೋಡ್ಕೋತೀವಿ ಅಂತಾರೆ. ಉಳ್ದವ್ರು ಇನ್ನೂ ತಂಗಿ ಇಬ್ರು ತಮ್ಮಾರು ಇನ್ನೂ ಭಾಳನ ಸಣ್ಣವ್ರು ಇದ್ರು. ಅವಾಗ ಅವರಿಗೆ ವಾಲಂಟ್ರಿ ರಿಟೈರ್ಮೆಂಟ್ ಕೊಡಿಸ್ಬಿಟ್ವಿ. ನಮ್ಮ ತಂಗಿದು ಅದೇ ಇನ್ನೂ ಮದುವೆ ಆಗಿತ್ತು ಅನ್ಸುತ್ತೆ ಅವಾಗನ ನೋಡ್ರಿ. ಈಗ ಮಗಳು ಮತ್ತೆ 15 ವರ್ಷದ ಮಗಳದಾಳ ನಮ್ಗೆ. ಸೊ ಈಗ 15-16 ವರ್ಷ ಆಯ್ತು ಈಗ ಅಪ್ಪನ ಜಾಬ್ ಬಿಡಿಸಿ ನಾವು. ಆವಾಗನ ಕೊಡಿಸಿದಾದ ನಂತರ ಅದ್ರದ್ದು ಏನು ಸ್ವಲ್ಪ ಬಂತು. ಇವರೆಲ್ಲ ಏನಂತೀರಿ PF ಮೇಲೆ ಏನೇನು ಇರ್ತಾವೆ ಎಲ್ಲದ್ರ ಮೇಲೂ ಲೋನ್ ಮಾಡ್ಕೊಂಡ್ಬಿಟ್ಟಿದ್ರು. ಸೊ ರಿಟೈರ್ಡ್ ಆದ್ಮೇಲೆ ನಮ್ಗೆ ಭಾಳ ಬರಲಿಲ್ಲ ಕೈಗೆ, ಒಂದು 2.5-3 ಲಕ್ಷ ಏನೋ ಬಂದಿರ್ಬೇಕು ಅಷ್ಟೇನೆ. ಅದನ್ನು ನಾವು ಅಲ್ಲಿ ಇಲ್ಲಿ ಅವ್ರದ್ದು ಒಂಚೂರು ಸಾಲ, ನಮ್ದು ಒಂದು ಸ್ವಲ್ಪ ಮನೆ ಕಟ್ಟಿದ ಸಾಲ ಅದು ಇತ್ತು, ಎಲ್ಲ ನಮ್ಮ ತಂಗಿ ಮದ್ವೆಗೆ ಇಸ್ಕೊಂಡಿದ್ದಿತ್ತು, ಅದನ್ನೆಲ್ಲ ಬಗೆಹರಿಸಿದ್ವಿ. ಮತ್ತು ಇವರು ಸರ್ವಿಸ್ ಹಿಂಗೆ ಮಾಡ್ಕೊಂಡಿದ್ದಕ್ಕೆ ಏನಾಯ್ತಲ್ಲ, ಅವ್ರದ್ದು ಪೆನ್ಷನ್ನು ಭಾಳ ಕೂತಿಲ್ಲ. ಸೊ ಜಸ್ಟ್ 800 ರುಪೀಸ್ ಬರ್ತೈತೆ ಅವ್ರಿಗೆ ಮಂತ್ಲಿ. ಸೊ ಒಂದು ರೀತಿ ನಮಗೆ ಒಳ್ಳೇದನ ಅದ, ಯಾಕಂದ್ರೆ ಅದು ಇನ್ನೂ ಜಾಸ್ತಿ ಬಂದಿತ್ತಂದ್ರೆ ಅವ್ರು ಅದನ್ನು ತೊಗೊಂಡು ಕುಡಿತಾನೆ ಇದ್ರು, ಅದು ನಮಗೆ ಇನ್ನೂ ಒಳ್ಳೇದು. ಆದರೂ ಕೂಡ ಕೆಲವೊಂದಿಷ್ಟು ದಿನ ಅದ 800 ರೂಪಾಯಿನೂ ಅದಕ್ಕೂ ಯೂಸ್ ಮಾಡಿದ್ದು ಉಂಟು ಅವ್ರು. ಈ ರೀತಿಯಾಗಿ ಅವ್ರ ಹೆಲ್ತನ್ನು ಅವರೇ ಹಾಳು ಮಾಡ್ಕೋತ ಬಂದ್ರ ಅದಕ್ಕೋಸ್ಕರ ಅವರು ಬಹಳನ ವೀಕ್ ಅದಾರ ಅಂತ ಹೇಳ್ಬೋದು. ಇದೆಲ್ಲ ಆಯಿತು. ಆಮೇಲೆ ನನ್ನ ಮಗಳು ಹುಟ್ಟಿದ ಟೈಮ್ನಾಗ ಅವ್ರದ್ದು ಎಲ್ಲ ಅಮೌಂಟ್ ಬಂದಿದ್ದು, ಅವಾಗೆಲ್ಲ ಕೊಡೋ ತೊಗೊಳೋದೆಲ್ಲ ಸೆಟ್ಲ್ಮೆಂಟ್ ಮಾಡಿ ಎಲ್ಲ ಮಾಡಿದ್ವಿ. ಅದೆಲ್ಲ ಆಯಿತು. ಬರ್ತಾ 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 ಅದೇ ಹೇಳಿದ್ನೆಲ್ಲ, ಅಷ್ಟು ಇದ್ರೂ ಕೂಡ ಕುಡಿತಾ ಇದ್ರು, ಅದ 800 ರೂಪಾಯಿನೂ ಕುಡಿತಾ ಇದ್ರು ಅವ್ರು. ಅದಕ್ಕೋಸ್ಕರ ಹಿಂಗೆ ಕುಡಿತಾ ಬಂದಂಗೆ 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 ಅದೇನು ಇನ್ನೂ ಸ್ವಲ್ಪ ವೀಕ್ನೆಸ್ ಜಾಸ್ತಿ ಆಗಿ ಅವ್ರಿಗೆ ಏನಾಗ್ಬಿಡ್ತು ಅಂದ್ರೆ ಒಂದು ದಿನ ಸ್ಟ್ರೋಕ್ ಟೈಪ್ ಆಗ್ಬಿಡ್ತು. ಸ್ಟ್ರೋಕ್ ಅಂದ್ರೆ ಮೇನಾಗಿ ಅವ್ರಿಗೆ ಸ್ವಲ್ಪ ಮೈಂಡ್ ಮೆದುಳು ಟೈಪ್, ಮೆದುಳಿಗೆನ ಅಂತ ಅನ್ಬೋದು, ಎಡಗಡೆ ಪಾರ್ಟ್ ಸ್ವಲ್ಪ ಸ್ಟ್ರೋಕ್, ಅದು ಇನ್ನೂ ಅಷ್ಟೊಂದು ಸೀರಿಯಸ್ ಆಗಿರಲಿಲ್ಲ. ಸ್ಟ್ರೋಕ್ ಆಗಿ ಒಂದು ದಿವಸ ಏನಾಯ್ತಲ್ಲ, ಬಿದ್ದುಬಿಟ್ಟಿದ್ರು ಅವ್ರು. ಬಿದ್ದ ತಕ್ಷಣ ಅಂದ್ರೆ ನಾನು ಕೆಲ್ಸಕ್ಕೆ ಹೋಗಿದ್ದೆ, ಅಲ್ಲಿಂದ ಮತ್ತೆ SDMಗೆಲ್ಲ ಅಡ್ಮಿಟ್ ಮಾಡಿ ಎಲ್ಲ ಚೆಕಪ್ ಮಾಡಿಸಿ, ಕೆಲವೊಂದಿಷ್ಟು ದಿನ ಅಲ್ಲೇ ಅವ್ರಿಗೆಲ್ಲ ರೆಸ್ಟ್ ಮಾಡಿಸಿ ಆರಾಮ್ ಮಾಡಿಸಿ ಕರ್ಕೊಂಬಂದ್ವಿ. ಅದ್ರದ್ದು ಅವರಿಗೆ ಟ್ಯಾಬ್ಲೆಟ್ಸ್ ಇನ್ನೂ ಕೂಡ ಚಾಲು ಅದಾವ. ಏನಂದ್ರೆ ಸ್ಟ್ರೋಕ್ ಏನಾಗಿತ್ತಲ್ಲ ಅದ್ರದ್ದು ಇನ್ನೂ ಟ್ಯಾಬ್ಲೆಟ್ಸ್ ಚಾಲು ಅದಾವ. ಅದ್ರ ಜೊತೆಗೆ BP sugar ಅವು ಟ್ಯಾಬ್ಲೆಟ್ಸೂ ಇದಾವ. ಇಷ್ಟೊಂದು ಟ್ಯಾಬ್ಲೆಟ್ಸ್ ಇದ್ರು ಅವ್ರ ಊಟ ಮಾತ್ರ ಕರೆಕ್ಟಾಗಿ ಮಾಡಂಗಿಲ್ಲ, ಮತ್ತು ಎಷ್ಟು ಬೇಕಷ್ಟು ಊಟ ಮಾಡಂಗಿಲ್ಲ, ಟೈಮ್ ಸರಿ ಮಾಡಂಗಿಲ್ಲ. ಇದು ಒಂದು ಅಂದ್ರೆ ಬೆಳಗ್ಗೆ ಒಂದು ಸ್ವಲ್ಪ ಟಿಫನ್ ಮಾಡೋದು ಏನಾರ ಒಂದು 10 ನಿಮಿಷ ಲೇಟ್ ಮಾಡಿದ್ರು ಅಥವಾ 2 ತುತ್ತು ಜಾಸ್ತಿ ತಿಂದ್ರಂದ್ರೆ ಮಧ್ಯಾಹ್ನದ ಊಟ ಸ್ಕಿಪ್ ಮಾಡ್ತಾರೆ. ಹಿಂಗಾಗಿ ಅವ್ರ ವೀಕ್ನೆಸ್ ಇನ್ನೂ ಜಾಸ್ತಿನ ಆಗಾಕತೈತೆ ಹೊರತು ಕಡಿಮೆ ಆಗೋಲ್ತ. ಇದು ಬರ್ತಾ ಬರ್ತಾ ಸ್ಟ್ರೋಕ್ ಏನು ಆಗಿ ಡಾಕ್ಟ್ರು ಏನು ಹೇಳ್ಬಿಟ್ರು, ಇನ್ನು ನೀವು ಕುಡಿದ್ರೆ ಮಾತ್ರ ಮತ್ತು ಲಾಸ್ಟ್ ಇದು ಅಂತ ಹೇಳಿ ಆ ಟೈಮಿಗೆ ಏನು ಸ್ಟ್ರೋಕ್ ಆ ಟೈಮಿಗೆ ಅವ್ರು ಕುಡಿಯೋದನ್ನ ಬಿಟ್ಟರು ಸ್ನೇಹಿತರೆ. ಈಗ ಕುಡಿಯೋದಿಲ್ಲ ಅವ್ರು. ಈಗ ಸ್ಟ್ರೋಕ್ ಆಗಿನ ಒಂದು 3-4 ವರ್ಷ ಆಗಿರ್ಬೋದು ಅನ್ಕೊಳ್ತೀನಿ, ಇನ್ನೂ ಹೆಚ್ಚು ಆಗಿರ್ಬೋದು. ಆವಾಗ ಅವರು ಕುಡಿಯೋದನ್ನ ಸ್ಟಾಪ್ ಮಾಡಿದ್ರು. ಬಟ್ ಕುಡಿಯೋದನ್ನ ಸ್ಟಾಪ್ ಮಾಡಿದ್ರೆ ಅದರ ಬೀಡಿ ಸೇತಾರ, ಬೀಡಿ ಮಾತ್ರ ಸ್ಟಾಪ್ ಮಾಡಿಲ್ಲ. ಈ ಬೀಡಿ ಸೇತಾ ಕಂಟಿನ್ಯೂ ಸೇತಾ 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 ಏನಾಗ್ಬಿಟ್ಟಿತ್ತಂದ್ರೆ ಅವರಿಗೆ ದಮ್ಮು ತೇಕು ಅಂತಾರಲ್ಲ, ಸೊ ಕಫ ಕೆಮ್ಮು ದಮ್ಮು ಅವೆಲ್ಲ ಏನಾಗ್ಬಿಡ್ತಾವ ಅಂದ್ರೆ ಜಾಸ್ತಿ ಆಗ್ಬಿಡ್ತಾವ ಬೀಡಿ ಸೇದಿರ. ಇದು ಒಂದು ಕೆಟ್ಟ ಅಂದ್ರೆ ಕೆಟ್ಟ ಅಭ್ಯಾಸ. ಎಷ್ಟು ಪರಿಣಾಮ ಬೀರ್ತಾವಂದ್ರ ಅವ್ರು ಮಾಡೋರ ಆರೋಗ್ಯಕ್ಕೂ ಬೀಳ್ತಾವ ಖರೆ, ಅದ್ರ ಜೊತೆಗೆ ಅವ್ರ ಪರಿವಾರಕ್ಕೂ ಬೀಳ್ತಾವ. ಅದನ್ನ ಅವ್ರು ಅರ್ಥ ಮಾಡ್ಕೊಳಂಗಿಲ್ಲ. ಎಷ್ಟೊಂದು ಸಫರ್ ಆಗ್ತಾರಂದ್ರ ಕುಡ್ತಾ ಮಾಡೋರು, ಆಮ್ಯಾಗ ಈ ಥರ ಎಲ್ಲ ಕೆಟ್ಟ ಚಟಗಳನ್ನ ಮಾಡೋರ ಪರಿಸ್ಥಿತಿ, ಅವ್ರ ಮನೆಯವ್ರ ಪರಿಸ್ಥಿತಿ, ಹೆಂಡ್ರ ಮಕ್ಕಳ ಪರಿಸ್ಥಿತಿ ಆ ದೇವರೇ ಬಲನಾಗಿರ್ತಾನ. ಇವ್ರು ಮಾಡೋದಿರ್ಲಿ, ಅವ್ರ ಹೆಂಡ್ರ ಮಕ್ಳಿಗೂ ಕೂಡ ಇವ್ರಿಗಂತೂ ರೆಸ್ಪೆಕ್ಟ್ ಸಿಗ್ತಿರಂಗಿಲ್ಲ ಈ ಥರ ಮಾಡೋದಕ್ಕೆ. ಈ ಥರ ಮಾಡೋದ್ರಿಂದ ಅವ್ರ ಮಕ್ಕಳಿಗೂ ಅವ್ರ ಹೆಂಡ್ತಿಗೂ ಯಾವುದೇ ರೀತಿಯ ಮರ್ಯಾದೆ ಸಿಗುದಿಲ್ಲ. ಮೇನ್ ಅಂದ್ರೆ ಮನ್ಯಾಗ ಸಿಗುದಿಲ್ಲ, ಮತ್ತು ಸಂಬಂಧಿಕರ ಮಧ್ಯೆ ಸಿಗುದಿಲ್ಲ. ಇದನ್ನ ನಾನು ಕಣ್ಣಾರೆ ಕಂಡೇನಿ. ನಮ್ಮ ಅಪ್ಪಾಜಿ ಕುಡಿಯುವಾಗ ನಾನು ಕಣ್ಣಾರೆ ಕಂಡೇನಿ. ನಮ್ಗೆ ನಮ್ಮ ಜನರೇನೆ ಯಾವ ರೀತಿ ನಮಗೆ ಅಲಕ್ಷ್ಯ ಮಾಡ್ಯಾರ, ಅವಮಾನ ಮಾಡ್ಯಾರ, ಎಲ್ಲನೂ ನಾನು ಅನುಭವಿಸೇನಿ. ಸೊ ದಯಮಾಡಿ ನಾನು ಎಲ್ಲರಲ್ಲೇ ಕೇಳ್ಕೊಳ್ಳೋದು ಇಷ್ಟನೇ, ದಯಮಾಡಿ ದಯಮಾಡಿ ಈ ಕುಡಿಯೋ ಚಟ, ಸಿಗರೇಟ್ ಬಿಡಿ, ಆಮೇಲೆ ಈ ಜೂಜಾಟ ದಯಮಾಡಿ ಬಿಟ್ಟು ಬಿಡ್ರಿ. ಅದ ದುಡ್ಡನ್ನು ಚಂದಾಗ ಹೊಟ್ಟಿಗೆ ತಿಂದ ಚಂದಾಗ ಹೆಂಡ್ರ ಮಕ್ಕಳ ಜೊತೆ ಚಂದಾಗ ಇರ್ರಿ ಅಂತ ನಾ ಕೇಳ್ಕೊಳ್ತೇನೆ. ಯಾಕಂದ್ರೆ ನಾವು ಅದನ್ನ ಅನುಭವಿಸ್ತೇವೆ, ಅದಕ್ಕೋಸ್ಕರ ಹೇಳ್ತೇನೆ ನೋಡ್ರಿ. ಇದೆಲ್ಲ ಆದಮೇಲೆ ಆಮೇಲೆ ಇದೆಲ್ಲ ಆಯಿತು, ಬೀಡಿ ಬಿಡಾಕತ್ತಿಲ್ಲ. ಬೀಡಿಯಿಂದ ಅವರಿಗೆ 108 ಸಮಸ್ಯೆಗಳು ಸ್ಟಾರ್ಟ್ ಆದವು. ಹೆಂಗಂದ್ರೆ ಬೀಡಿ ಸೇದಿ ಏನು ಅದು ಕಫ ಆಗ್ತೈತೆ ಅಂತೇನಲ್ರಿ, ಕಫ ಆತಂದ್ರೆ ದಮ್ಮ ಬರ್ತೈತಿ. ದಮ್ಮ ಅಂದ್ರೆ ಸ್ವಲ್ಪ ನಡೆದ್ರು ಸುಸ್ತಾಗೋದು, ತೇಕ್ ಬರ್ತೈತಿ, ಏದುಸಿರು ಬರ್ತೈತಿ, ಉಸಿರಾಟ ಸಮಸ್ಯೆ ಸ್ಟಾರ್ಟ್ ಆಗ್ತೈತಿ. ಸ್ವಲ್ಪ ನಡೆದ್ರು ಅವರಿಗೆ ತ್ರಾಸಾಗೋದು, ನಡ್ಯಾಕನ ಆಗಂಗಿಲ್ಲ, ದಮ್ಮು ಬರೋದು. ಅದಕ್ಕೋಸ್ಕರ ಆಮೇಲೆ ಇನ್ನೊಂದು ಏನಾಗ್ತೈತೆ ಅಂದ್ರೆ ಅದೇನು ಕಫ ಆಗ್ತೈತಲ್ಲ, ಇಲ್ಲೆಲ್ಲ ಏನು ನಮಗೆ ಕಫ ಆಗ್ತೈತಿ, ಎದೆ ಭಾರ ಆಗ್ತೈತಿ, ಊಟನ ಕಟ್ಟಿಸ್ತೈತಿ. ಜಾಸ್ತಿ ಊಟ ಮಾಡೋ ಮನುಷ್ಯ ಕ್ರಮೇಣ ಕಡಿಮೆ ಊಟ ಮಾಡ್ತಾ ಬರ್ತಾನೆ. ಮೊದಲೇ ಸ್ವಲ್ಪ ತಿನ್ನೋರು ಇನ್ನೂ ತೀರಾ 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 ಸ್ವಲ್ಪ ತಿನ್ನಕ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಅದು ಇಲ್ಲೆಲ್ಲ ನಮಗೆ ಭಾರ ಅನ್ಸಿ ನಮಗೆ ಹಸಿವನ ಅನ್ಸಂಗಿಲ್ಲ. ಅದಕ್ಕೋಸ್ಕರ ಅವ್ರು ಏನು ಬಿಡಿ, ಈಗ ಏಜ್ ಆಗ್ತಾ ಆಗ್ತಾ ಅದೇನಾಗ್ತೈತಲ್ಲ, ಬೀಡಿದನ ಶಕ್ತಿ ಜಾಸ್ತಿ, ಅವ್ರ ದೇಹದ ಶಕ್ತಿ ಕಡಿಮೆ ಆಗಿ ಅದೇನಾಗ್ತೈತಂದ್ರೆ ಅವರಿಗೆ ಅದು ಕಫ, ತೇಕು, ದಮ್ಮು, ಸುಸ್ತು, ವೀಕ್ನೆಸ್ಸು ಎಲ್ಲನೂ ಜಾಸ್ತಿ ಆಗ್ತೈತಿ. ಹಿಂಗಾದಾಗ ಊಟ ಕಡಿಮೆ ಆಗಿ ಊಟನೂ ಮಾಡಂಗಿಲ್ಲ, ಮ್ಯಾಲೆ ಹಿಂಗನು ಅಂದ್ರೆ ಇನ್ನೂ ಕೂಡ ವೀಕ್ ಆಗ್ತಾರ. ಅದು ಎಕ್ಸಾಂಪಲ್ ಅಪ್ಪಾಜಿನ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾವು ಅವರಿಗೆ ಸಾಕಷ್ಟು ಸಲ ಹೇಳ್ತೀವಿ, ಅದನ್ನೊಂದು ಬಿಟ್ಟು ಬಿಡ್ರಿ. ಅದನ್ನೊಂದು ಬಿಟ್ರೆ ಅಂದ್ರೆ ನೀವು ಸಂಪೂರ್ಣವಾಗಿ ಆರೋಗ್ಯವಾಗಿರ್ತೀರಿ. ನೀವು ಆರಾಮಿರ್ಬೇಕು, ನಮಗೆ ಅಷ್ಟ ಸಾಕು. ನಿಮ್ಮ ಆರೋಗ್ಯ ಸಲುವಾಗಿ ಆದ್ರೂ ವಿಚಾರ ಮಾಡಿ ಅದನ್ನು ಬಿಡ್ರಿ, ಒಳ್ಳೇದಲ್ಲ. ಇಷ್ಟು ದಿನ ಮಾಡಿರಿ, ಇನ್ನು ವಯಸ್ಸು ಅದನ್ನೆಲ್ಲ ಸ್ವೀಕಾರ ಮಾಡಂಗಿಲ್ಲ, ಅದನ್ನೆಲ್ಲ ತಡ್ಕೊಳಂಗಿಲ್ಲ ಅಂಥವೆಲ್ಲ. ಅದಕ್ಕೆ ಅದನ್ನೆಲ್ಲ ಬಿಟ್ಟು ಬಿಡ್ರಿ. ಅದನ್ನ ಬಿಟ್ರೆ ಅಂದ್ರೆ ನಿಮ್ಗೆ ಯಾವುದೇ ಕೆಮ್ಮಿರಂಗಿಲ್ಲ, ದಮ್ ಇರಂಗಿಲ್ಲ, ಕಫ ಇರಂಗಿಲ್ಲ. ಅದು ಏನು ಇರಲಿಲ್ಲ ಅಂದ್ರೆ ನೀವು ಚೆನ್ನಾಗಿ ಊಟ ಮಾಡ್ತೀರಿ. ಚೆನ್ನಾಗಿ ಊಟ ಮಾಡಿದ್ರೆ ಹಶುವಾಗ್ತೈತೆ. ಅದು ಹಶುವಾದಂಗೆ ನೀವು ಚಂದಾಗಿ ಊಟ ಮಾಡ್ತೀರಿ. ಊಟ ಮಾಡಿದ್ರಿ ಅಂದ್ರೆ ನಿಮ್ಗೆ ಸ್ಟ್ರೆಂತ್ ಬಂದ ಬರ್ತೈತಿ. ಸ್ಟ್ರೆಂತ್ ಬಂತಂದ್ರೆ ಬೇರೆ ಕಾಯಿಲೆನೂ ಯಾವುದು ಬರಂಗಿಲ್ಲ, ನೀವು ಆರಾಮಾಗಿರ್ಬೋದು ಅಂತಂದು ಎಷ್ಟು ಹೇಳಿದ್ರು ಕೇಳಂಗಿಲ್ಲ. ಅವ್ವ ಅಂತೂ ಎಷ್ಟು ಬೈತಾಳಂದ್ರೆ ಅಷ್ಟು ಬೈತಾಳ. ನಾವು ಕೂಡ ಎಲ್ಲರೂ ಸಣ್ಣವರಾದ್ರೂ ನಾವು ಕೂಡ ಬೈದನ ಹೇಳ್ತೀವಿ. ನಾನಂತೂ ಸಿಕ್ಕಾಪಟ್ಟಿ ಬೈತೀನಿ, ರೇಗ್ತೀನಿ. ನಮ್ಮ ಅಪ್ಪಾಜಿ ಆದ್ರೂ ಕೂಡ ನಾನು ರೇಗ್ತೀನಿ ಈ ವಿಷಯದಾಗ ಮಾತ್ರ. ಸಾಕಷ್ಟು ಸರಿನೂ ನಾನು ಬೈದಿದ್ದೂ ಉಂಟು ಅವರಿಗೆ. ಹಿಂಗಾಗಿ ಇದೆಲ್ಲದ್ರ ಮಧ್ಯೆ ಏನಾಗ್ತೈತೆ ಅಂದ್ರೆ ವೀಕ್ನೆಸ್ ಆಗಿದ್ದಕ್ಕೆ ಅವ್ರಿಗೆ ಏನಾಗೈತಿ, ಈಗ ಮೊಣಕಾಲು ನೋವು ಬಂದಾವ, ಕಾಲು ನೋವು ಬಂದಾವು, ನಡಿಲಿಕ್ಕೆ ಆಗಂಗಿಲ್ಲ, ಕಾಲ್ ಪೇನ್ ಬರಾಕತ್ತಾವು. ಕಾಲ್ ಪೇನ್ ಆಗಿದ್ದಕ್ಕೆ ಏನಾಗಿದೆ ಅಂದ್ರೆ ಮತ್ತೆ ಇದೆಲ್ಲ ಆಯ್ತಲ್ರಿ, ಅವರಿಗೆ ಸ್ಟ್ರೋಕ್ ಆಯಿತು, BP sugar ಆಯಿತು, ಮತ್ತು ಅವ್ರದ್ದು ಮೊದಲೇ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಐತಿ. ಇದೆಲ್ಲ ಆದ್ರೂ ಅವರಿಗೆ ಯಾವಾಗನೂ ಯಾವುದನ್ನು ಒಂದೂ ಕೊರತೆ ಮಾಡಿಲ್ಲ. ಒಂದು ಹಾಸ್ಪಿಟಲ್ ಆಗಿರ್ಬೋದು, ಅವ್ರ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಅವ್ರದ್ದು ಊಟದ್ದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವುದಕ್ಕೂ ಯಾರು ಯಾರು ಕೊರತೆ ಮಾಡಿಲ್ಲ. ಅವ್ವ ಆಗಿರ್ಬೋದು, ನನ್ನ ತಮ್ಮಂದಿರಾಗಿರ್ಬೋದು, ಅವ್ರ ಸೊಸೆಂದ್ರಾಗಿರ್ಬೋದು, ಮತ್ತು ಸಾಧ್ಯದಷ್ಟು ನಮ್ಮ ಹೆಣ್ಮಕ್ಳಾಗಿರ್ಬೋದು, ಏನಾದರೂ ಇದ್ರೂ ಅವ್ರಿಗೆ ಒಟ್ಟು ಅವ್ರು ಆರಾಮಿರ್ಬೇಕು, ನಮಗೆ ತಂದೆ ತಾಯಿ ಆರಾಮಿರ್ಬೇಕು ಅಷ್ಟು ನಾವು ಅದನ್ನು ಬಯಸೋದು. ಎಲ್ಲರೂ ಕೂಡ ಸಾಥ್ ಇದೀವಿ, ಎಲ್ಲರೂ ಕೂಡ ಅವ್ರ ಸೇವಾ ಮಾಡ್ತಾರ, ಎಲ್ಲರೂ ಕೂಡ ಅವ್ರಿಗೆ ಸಹಾಯ ಮಾಡ್ತಾರ. ಅವ್ರು ಮಾತ್ರ ನನಗಿಷ್ಟೆಲ್ಲ ಮಾಡ್ತಾರ, ನನಗೆ ಇದೊಂದು ಬೀಡಿಯಿಂದ ನನಗಿಷ್ಟು ಹೆಲ್ತ್ ಇಶ್ಯೂಸ್ ಐತಿ, ನಾ ಇದನ್ನ ಬೀಡಿ ಬಿಟ್ಟು ಬಿಡಬೇಕು ಅಂತ ಅವ್ರ ಮನ್ಸಿಗೆ ಮಾತ್ರ ಬರವಲ್ತು. ನಾವು ಹೇಳಿದ್ರು ಕೇಳ್ತಾ ಇಲ್ಲ. ಇದೊಂದು ಮೇನ್ ಸಮಸ್ಯೆ ಅಪ್ಪಾಜಿದು. ಆಮೇಲೆ ಈ ವೀಕ್ನೆಸ್ ಆಗಿದ್ದಕ್ಕೆ ಏನಾಯ್ತಂದ್ರ, ಅಪ್ಪಾಜಿ ಮನಿ ಒಳಗೆ ಇಂಡಿಯನ್ ಟಾಯ್ಲೆಟ್ ಐತಿ, ಅಲ್ಲೇ ಕಮೋಡ್ ಇಲ್ಲ, ವೆಸ್ಟರ್ನ್ ಟಾಯ್ಲೆಟ್ ಮಾಡಿಸಿಲ್ಲ. ಯಾಕಂದ್ರೆ ಆ ಟೈಮ್ನಾಗ ಅಷ್ಟು ಅದು ಐಡಿಯಾ ಬರಲಿಲ್ಲ, ಅವಶ್ಯಕತೆ ಇರಲಿಲ್ಲ ಅವಾಗ ಅದು. ಈಗ ವಯಸ್ಸಾದಂಗೆ ಆದಂಗೆ ಇರಬೇಕಾಗಿತ್ತು ಅಂತ ಅನ್ಸತ್ತೆ. ಬಟ್ ಮನೆ ಕಟ್ಟುವಾಗ ನಾವು ಇಂಡಿಯನ್ ಹಾಕ್ಸ್ಬಿಟ್ವಿ ಅವಾಗ. ಹೀಗಾಗಿ ಈಗ ಅವ್ರಿಗೆ ಏನು ಮೊಣಕಾಲು ನೋವು, ವೀಕ್ನೆಸ್ ಏನು ಬಂದೈತಲ್ಲ, ಅವ್ರಿಗೆ ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡಕ್ಕೆ ಭಾಳ ಅಂದ್ರೆ ಭಾಳ ತ್ರಾಸ ಆಗಾಕತೈತಿ. ಆ ತ್ರಾಸದಿಂದ ಅವ್ರಿಗೆ ಏನಾಗ್ತೈತಿ, ತೊಂದರೆ ಆಗಾಕತೈತಿ. ಅದಕ್ಕೋಸ್ಕರ ನಾನು ಅವ್ರಿಗೆ ಏನಂದೆ, ನಾನು ಇದು ಒಂದು ಸಮಸ್ಯೆ ಈಗ ಇನ್ನೂ ಜಾಸ್ತಿ ಆಯ್ತು. ನಾನು ಇದಕ್ಕಿಂತ ಮುಂಚೆನೂ ಅಪ್ಪಾಜಿಗೆ ನನ್ನ ಮನೆ ಆದ್ಮೇಲೆನೂ ಕರ್ದೇನಿ. ನಮ್ಮ ತಂಗಿ ಅಂತೂ ಸಾಕಷ್ಟು ದಿನ ಕರ್ದಾಳ. ನಾ ಇಷ್ಟು ದಿನ ಡ್ಯೂಟಿಗೆ ಹೋಗ್ತಿದ್ದೆ, ಯಾರು ಇರ್ತಿದ್ದಿಲ್ಲ. ಈಗ ನನಗೆ ಅಕ್ಕ ಅದಾಳ ಮನ್ಯಾಗ, ನೀನು ನಿಮಗೆ ನೋಡ್ಕೋತಾಳ, ಮನ್ಯಾಗ ಒಬ್ಬಾಕಿ ಅಕ್ಕ ಅಂತ ಇರ್ತಾಳ, ಈಗೇನು ತೊಂದರೆ ಇಲ್ಲ, ಬರ್ರಿ ನನ್ನ ಮನೆಯೊಳಗೆ ಒಂದಿಷ್ಟು ದಿನ ಇರ್ರಿ ಅಂತ ತಂಗಿನೂ ಸಾಕಷ್ಟು ಸರಿ ಕರೆದಿದ್ದುಂಟು. ಬಟ್ ಅವ್ರೇನು ಬರಲಿಲ್ಲ. ನಾನು ನನ್ನ ಮನೆ ಆದ್ಮೇಲೆ ಸಾಕಷ್ಟು ಸರಿ ಕರೆದಿದ್ದುಂಟು. ಇನ್ನೂ ಅವ್ರಿಗೆ ಅಷ್ಟೊಂದು ಕಾಲ್ ಪೇನ್ ಅದು ಅವಾಗ ಇರಲಿಲ್ಲ. ಆದರೂ ಅವಾಗ ನಾನು ಕರೆದೇನೆ ಅವರಿಗೆ, ಬರ್ರಿ, ನಾ ವಾತಾವರಣ ಬದಲೇ ಆಗ್ತೈತಿ, ಬರ್ರಿ ಬರ್ರಿ ಅಂತ ಹೇಳಿ. ಬರಲಿಲ್ಲ. ಇದ್ರ ನಮ್ಮ ಅಕ್ಕ ತಂಗಿಗಿಂತ ಮುಂಚೆನೂ ನಮ್ಮ ಮನೆಯೊಳಗೆಲ್ಲ ರಿಲೇಷನ್ಸ್, ನಮ್ಮ ಹುಬ್ಳಿ ಕಾಕ ಹುಬ್ಳಿ ಮನೆಯಾಗಿದ್ರಲ್ರಿ, ಹುಬ್ಳಿಯಾಗಿದ್ರಲ್ಲ, ಅವಾಗ ನಮ್ಮ ಕಾಕ ಇದ್ದಾಗನು ಎಷ್ಟೋ ಸರಿ ನಮ್ಮ ಚಿಕ್ಕಮ್ಮ ಕಾಕನೂ ಅವ್ರಿಗೆ ಫೋರ್ಸ್ ಮಾಡಿದ್ದುಂಟು, ಬರ್ರಿ ಆರಾಮಿರ್ ಬರ್ರಿ, ಬಿಸಿ ಬಿಸಿ ಮಾಡಿ ನಾನು ಒಂದು ಸ್ವಲ್ಪ ಕೊಡ್ತೇನಿ, ಈಗ ಒಂದು ಸ್ವಲ್ಪ ಕೈಕಾಲ ಗಟ್ಟಿ ಇದ್ದಾಗ ಅಡ್ಡಾಡ್ರಿ ಮಾಡ್ರಿ, ಸ್ವಲ್ಪ ಜಾಗ ಬದ್ಲಿ ಆಗ್ತೈತಿ, ಚಲೋ ಅನಿಸ್ತೈತಿ. ಎಷ್ಟು ಸರಿ ಕರ್ದಾರಂದ್ರೆ ಅಲ್ಲಿನೂ ಹೋಗಂಗಿಲ್ಲ. ಆಮೇಲೆ ನರ್ಗುಂದಾಗ ಅವ್ರ ಅಕ್ಕ ಅಂದ್ರೆ ನನ್ನ ಸೋದರತ್ತಿ ಮನೆ, ಅವರು ಎಷ್ಟು ಸರಿ ಕರ್ದಾರ. ನನ್ನ ಅಕ್ಕ ಇದ್ದಾಳ, ಕಸಿನ್ ಅಕ್ಕ, ಆಕಿನೂ ಎಷ್ಟು ಸಲ ಹೇಳ್ತಾಳೆ, ಬರ್ರಿ ಅಪ್ಪ, ಒಂದಿಷ್ಟು ದಿನ ಇರ್ಬರ್ರಿ ಇಲ್ಲೇ, ಆರಾಮಾಗಿರ್ರಿ, ಸ್ವಲ್ಪ ಬದ್ಲಿ ಅನಿಸ್ತೈತಿ, ಚೆನ್ನಾಗಿರ್ರಿ ಅಂತ ಎಲ್ಲರೂ ಕರೀತಾರ ಸ್ನೇಹಿತರೆ. ಆದ್ರೆ ಅಪ್ಪ ಎಲ್ಲಿ ಹೋಗಂಗಿಲ್ಲ, ಎಲ್ಲಿ ಅಂದ್ರೆ ಎಲ್ಲಿ ಹೋಗಂಗಿಲ್ಲ. ಹೋದ್ರೂ ಕೂಡ ಮುಂಜಾನೆ ಹೋಗಿ ಸಂಜೆಲೆ ಬರೋದು, ವಸ್ತಿ ಅಂತೂ ಎಲ್ಲೇ ಹೋಗಂಗಿಲ್ಲ. ಸೊ ಈ ರೀತಿ ಅವ್ರ ಒಂದು ನೇಚರ್. ಹಿಂಗಿದ್ದಾಗ ಅವ್ರಿಗೆ ಏನೈತಲ್ಲ, ಈಗ ಸ್ವಲ್ಪ ಈಗಿನ್ನೂ ಕಾಲು ನೋವು ಜಾಸ್ತಿ ಆಗಿ, ವೀಕ್ನೆಸ್ ಜಾಸ್ತಿ ಆಗಿ, ಕಾಲು ನೋವು ಜಾಸ್ತಿ ಆಗಿ ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡೋದು ತುಂಬಾ ತ್ರಾಸ ಆಗಾಕತ್ತಿತ್ತು ಅವ್ರಿಗೆ. ಸೊ ಅದನ್ನ ನನಗೆ ಅವ್ವನೂ ಹೇಳಿದ್ಲ, ಇಲ್ಲ ಅವ್ರಿಗೆ ಭಾಳ ತೊಂದರೆ ಆಗಾಕತ್ತೈತಿ ಅಂತ ಹೇಳಿ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಅವ್ವನ ಮುಂದನ ಅಂದೆ, ಏನು ಮಾಡುದ್ವಾ ಅವ್ರು ಕರೆದ್ರೆ ಬರಂಗಿಲ್ಲ, ಎಷ್ಟು ಸರಿ ಹೇಳಿ ನಾನು, ಬರ್ರಿ ಅಪ್ಪಾಜಿ ನಮ್ಮ ಮನೆಗೆ ಒಂದಿಷ್ಟು ದಿನ ಇರ್ಬರ್ರಿ, ನಿಮ್ಗೆ ಏನು ಇಷ್ಟ ಅದನ್ನ ನನ್ನ ಅಡುಗೆ ಇಷ್ಟ, ಏನು ಇಷ್ಟ ಅದನ್ನ ಮಾಡ್ಕೊಡ್ತೀನಿ ಬಿಸಿ ಬಿಸಿದ, ಬರ್ರಿ ಅಂತ ಹೇಳಿ. ಆದ್ರೆ ನನ್ನ ಕೈನೂ ರುಚಿ ಇಷ್ಟ ಅಂಥೇಳಿ ನಾ ಕರೆದೆ ಅವ್ರಿಗೆ, ಬರ್ರಿ ಇಲ್ಲೊಂದಿಷ್ಟು ದಿನ ಇರ್ಬರ್ರಿ ಅಂತ ಹೇಳಿ. ಬರಂಗಿಲ್ವ ಅವ್ರು, ನಾನೇನು ಮಾಡಲಿ, ಯಾಕೆ ಅವ್ರಿಗೆ ಬರಕ್ಕೆ ಇಷ್ಟ ಇಲ್ಲೇನ ಬಿಡು ಹೋಗ್ಲಿ, ಎಷ್ಟು ಸಲ ಹೇಳಿ ನಾನಂತ ನಾನು ಬೇಜಾರ್ಲೇನ ನಮ್ಮ ಮಮ್ಮಿ ಮುಂದೆ ಹೇಳ್ಕೊಂಡೆ. ಆವಾಗ ಅವ್ವ ಹೋಗಿ ಇಲ್ಲ ಹಿಂಗೆ ಅನ್ನಕತ್ತಾಳ ಪದ್ಮ, ಬೇಜಾರು ಮಾಡ್ಕೊಂಡಾಳ, ನಿಮಗೂ ಸ್ವಲ್ಪ ತ್ರಾಸ ಆಗತೈತಿ ಹೋಗ್ರಿ ಅಂತಂದು ಹೇಳಿದಾಗ ಸಂಕ್ರಾಂತಿ ಮಾರನೇ ದಿವಸ ಬಂದ್ರ ನೋಡ್ರಿ, ಗುರುವಾರ ದಿವಸ ಬಂದ್ರು. ಖುಷಿ ಆಯ್ತು ನನಗೆ, ಅದನ್ನು ಶೇರು ಮಾಡ್ಕೊಂಡೆ ನಿಮ್ಗೆ. ಈ ಒಂದು ಮೇನ್ ರೀಸನಿಗೆ ಅಪ್ಪ ನಮ್ಮ ಮನೆಗೆ ಬರುವಂಗಾಯ್ತು. ಏನಪ್ಪಾ ಅಂತಂದ್ರೆ ಟಾಯ್ಲೆಟ್ ಸಮಸ್ಯೆ. ಹೌದು ಸ್ನೇಹಿತರೆ, ಒಂದು ಏಜ್ ಆದಮೇಲೆ ಏನೈತಲ್ಲ ಭಾಳ ಅಂದ್ರೆ ಭಾಳ ತ್ರಾಸ ಆಗ್ತೈತಿ. ಅದ್ರಾಗೂ ಈಗ ಮೊನ್ನೆ ಡಾಕ್ಟರ್ ಹತ್ರ ಕಳಿಸಿದ್ದೆ ನಾನು, ಅವರು ಕೂಡ ಅದನ್ನ ಹೇಳಿದ್ರಂತ, ಇಂಡಿಯನ್ ಟಾಯ್ಲೆಟ್ ಯೂಸ್ ಮಾಡಬೇಡ್ರಿ, ಮೊಣಕಾಲ ಚಪ್ಪಿ ಏನದಾವಲ್ಲ ಅವು ಇವಂತೇವಲ್ರಿ, ಮೊಣಕಾಲ ನೀಸ್ದ ಅವು ಏನಿರ್ತಾವಲ್ಲ ಅವು ವೀಕ್ ಆಗ್ಯಾವ, ಸೌದಾವ, ಸೌಕಳಿ ಬಂದಾವ, ಅದಕ್ಕೆ ನೀವು.
ಅವರು ಹೇಳಿದ್ರಂತ. ಅದಕ್ಕೋಸ್ಕರ ಅವ್ರ ಟಾಯ್ಲೆಟ್ ಸಲುವಾಗಿನ ನಾನು ಇಲ್ಲೇ ಮೇನ್ ಆಗಿ ಕರೆಸ್ಕೊಂಡಿದ್ದು. ಅದನ್ನ ಬಿಟ್ರೆ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಮತ್ತು ಅವ್ರು ಯಾವುದೇ ರೀತಿ ಟೆನ್ಷನ್ ತಗೊಳ್ಳೋ ಮನುಷ್ಯನೂ ಅಲ್ರಿ. ಈಗ ಒಂದು ಮನೆದಾಗಿರ್ಬೋದು, ಏನಾದರೂ ಸಮಸ್ಯೆ ಬಂದ್ರೆ, ಏನು ಮನೆಯೊಳಗೆ 108 ಸಮಸ್ಯೆ ಇದ್ದೇ ಇರ್ತಾವೆ ಮನೆ ಅಂದಮೇಲೆ, ಯಾವುದಕ್ಕೂ ತಲೆ ಕೆಡ್ಸ್ಕೊಳಂಗಿಲ್ಲ, ಎಲ್ಲದಕ್ಕೂ ನಾವು ಅವ್ವನ ತಲೆ ಕೆಡ್ಸ್ಕೋಬೇಕು. ಅವ್ರು ಏನಿದ್ರು ಅವ್ರದ್ದು ಅಷ್ಟನ್ನೇ ವಿಚಾರ ಮಾಡಿ ಸೈಲೆಂಟಾಗಿ ಇರುವಂಥ ಮನುಷ್ಯ. ಬೇರೆ ಯಾವುದು ಜಂಜಾಟ ಅವ್ರ ತಲೆಯಾಗೂ ತಗೊಳ್ಳೋದಿಲ್ಲ, ಅದ್ರ ಬಗ್ಗೆ ವಿಚಾರ ಮಾಡೋಂಗಿಲ್ಲ ಅಂತ ಮನುಷ್ಯ ಅವ್ರು. ಸೊ ಹಿಂಗಾಗಿ ಅವ್ರಿಗೆ ಅದೇ ಹೇಳಿದ್ನಲ್ಲ, ಅವ್ರದ್ದು ಟೈಮ್ ಸರಿ ಊಟ ಆಯಿತು, ನಾಷ್ಟ ಆಯಿತು, ಅವ್ರದ್ದು ಟ್ಯಾಬ್ಲೆಟ್ಸ್ ಆಯಿತು. ಟ್ಯಾಬ್ಲೆಟ್ಸ್ ಖಾಲಿ ಆದ್ರೆ ಹೇಳ್ತಾರೆ, ತಂದು ಕೊಡ್ತಾರೆ. ಅವ್ರಿಗೆ ಯಾವುದು ಏನೂ ಕೊರತೆ ಇಲ್ಲ. ಹಣ್ಣು ಹಂಪ್ಲ, ಊಟ, ಉಪಚಾರ, ಹಾಸ್ಪಿಟಲ್ಲು, ಟ್ಯಾಬ್ಲೆಟು ಯಾವುದು ಏನೂ ಕೊರತೆ ಇಲ್ಲ ಅವರಿಗೆ. ಹೀಗಾಗಿ ಅವರು ಯಾವುದು ಟೆನ್ಷನ್ನು ತೊಗೊಳಂಗಿಲ್ಲ, ಆರಾಮಾಗೇ ಇದ್ದಾರೆ. ನಾನು ಮೇನಾಗಿ ಟಾಯ್ಲೆಟ್ ಸಲುವಾಗಿನ ಅವರಿಗೆ ನಾನು ಇಲ್ಲಿ ಕಮೋಡ್ ಐತಿ, ಈಸಿ ಆಕೈತಿ ಬರ್ರಿ ಅಂತ ಅಪ್ಪಾಜಿನ ನಾನು ಕರೆಸ್ಕೊಂಡೆ. ಮತ್ತು ಇಲ್ಲಿ ಬಂದಮೇಲೆ ಒಂದು 6-7 ದಿವಸ ಆರಾಮಾಗೇನ ಇದ್ದರು. ಆದ್ರೆ ಈ ವಿಡಿಯೋ ಏನು ಮಾಡಾಕತ್ತೀನಿ ನಾನು, ಈಗ ನಿಮ್ಗೆ ಯಾವಾಗ ಬರ್ತೈತಿ ಗೊತ್ತಿಲ್ಲ. ನಾನು ಈ ವಿಡಿಯೋ ಮಾಡುವಾಗ ಅಪ್ಪಾಜಿ ನಮ್ಮ ಮನ್ಯಾಗಿಲ್ಲ. ನಾನು ಅವರಿಗೆ ನಿಮ್ಮ ಮನೆಗೆ ನೀವು ಹೋಗ್ಬಿಡ್ರಿ ವಾಪಸ್ ಅಂತ ಹೇಳಿ ಕಳ್ಸೇನಿ. ಕಳಿಸುವಂಥ ಪರಿಸ್ಥಿತಿನೂ ಆಯ್ತು. ಅದಕ್ಕೆ ಅಪ್ಪಾಜಿನ ಅವ್ರ ಮನೆಗೆ ವಾಪಸ್ ಕಳ್ಸೇನಿ ನೋಡ್ರಿ. ನಾನೇ ಹೇಳಿ ಕಳ್ಸೇನಿ, ನಿಮ್ಮ ಮನೆಗೆ ನೀವು ಹೋಗ್ಬಿಡ್ರಿ ಅಂತೇಳಿ. ಯಾಕೆ ಹಂಗಂದೆ, ಏನು ರೀಸನು, ಏನಾಯಿತು, ನಾ ಯಾಕೆ ಅವ್ರನ್ನ ನನ್ನ ಮನೆ ಬಿಟ್ಟು ಕಳಿಸಿದೆ, ಅದನ್ನು ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಮತ್ತೊಂದು ಬ್ಲಾಗ್ ಮಾಡಿ ಡೀಟೇಲ್ ಆಗಿ ಹೇಳ್ತೀನಿ ಸ್ನೇಹಿತರೆ. ಇದು ಅಪ್ಪಾಜಿ ನಮ್ಮ ಮನೆಗೆ ಯಾಕೆ ಬಂದಿದ್ರು ಅನ್ನೋದು ವ್ಲಾಗ್ ಆಗಿತ್ತು. ನಾನು ನಮ್ಮ ಅಪ್ಪಾಜಿ ನಮ್ಮ ಮನೆಯಿಂದ ಯಾಕೆ ಕಳಿಸಿದೆ ಅವ್ರ ಮನೆಗೆ ವಾಪಸ್ ಅನ್ನೋದು ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ ಸ್ನೇಹಿತರೆ. ಧನ್ಯವಾದ.